Laxman Savadi ಹೊಸದಾಗಿ ಕಾಂಗ್ರೆಸ್ ಸೇರಿದ್ದಾರೆ. ಅದಕ್ಕೋಸ್ಕರ ಅವ್ರ ಕಾಂಗ್ರೆಸ್ನ ಸಿಸ್ಟಮ್ ಏನು ಅಂತ ಗೊತ್ತಿಲ್ಲ. ಅಲ್ಲಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಜೈ ಅನ್ನೋದು ಬಿಟ್ಟರೆ ಬೇರೆಯವ್ರಿಗೆ ಜೈ ಅನ್ನೋದು ಬರಲ್ಲ. BJP ಸಂಸ್ಕೃತಿಯಲ್ಲಿ Bharath Mata ki Jai ಅನ್ನೋದು ಸ್ಲೋಗನ್ನು. ಅದನ್ನು ಲಕ್ಷ್ಮಣ್ ಸವದಿಗೂ ಚೆಂದಾಗಿ ಕಲಿಸಿದ್ರಿ BJPಯಲ್ಲಿದ್ದಾಗ Bharath Mata ki Jai ಅಂತ. ಅಲ್ಲೋಗಿ Bharath Mata ki Jai ಅಂದರೆ ಕಾಂಗ್ರೆಸ್ ಅವರು ಏನಾದರೂ ತಪ್ಪು ತಿಳ್ಕೊತಾರೆ. Bharath Mata ki Jai ಅಂದರೆ ಏನಾನ ಅಪರಾಧ ಅಂತ ತಿಳ್ಕೊತಾರೆ ಕಾಂಗ್ರೆಸ್ ಅವರು. ಯಾಕಂದರೆ ಅವ್ರ ಮೀಟಿಂಗಲ್ಲಿ ಯಾರೂ ಅನ್ನಲ್ಲ. ಅದಕ್ಕೋಸ್ಕರ ಅವರು ಕೇಳಿದ್ದಾರೆ. ಮತ್ತು ಅದರಿಂದ ಗೊತ್ತಾಗ್ತೈತೆ ಕಾಂಗ್ರೆಸ್ ಸಂಸ್ಕೃತಿ ಏನು. ಅದೊಂದು ಕುಟುಂಬದ ಪಾರ್ಟಿ. ಅವ್ರ ಕುಟುಂಬ ಜೈ ಅನ್ನೋದು ಬಿಟ್ಟರೆ ಭಾರತಕ್ಕೆ ಎಂದು ಜೈ ಅನ್ನೋದು ಅವ್ರಿಗೆ ಅಭ್ಯಾಸನೇ ಇಲ್ಲ. ಮತ್ತು ಭಾರತ ಒಟ್ಟಾಗಿರೋದು ಅವ್ರಿಗೇನು ಕಾಂಗ್ರೆಸ್ಗೆ ಅನಿಸಲ್ಲ. ಯಾಕಂದರೆ ಭಾರತ ಒಡಿಬೇಕು ಅನ್ನೋ ಮನಸ್ಥಿತಿ ಕಾಂಗ್ರೆಸ್. ಈಗಾಗಲೇ DK Suresh ಅವರು ಹೇಳಿದ್ದಾರೆ, ಭಾಗ ಮಾಡಬೇಕು ದೇಶನ ಅಂತೇಳಿ. ಅಂಥ ಪಾರ್ಟಿಯಿಂದ Bharath Mata ki Jai ಅಂತ ಕೇಳೋಕ್ಕೆ ಪರ್ಮಿಷನ್ನು ಕೇಳಿರೋವಂಥದ್ದು ಲಕ್ಷ್ಮಣ್ ಸವದಿಯವರು ಅಲ್ಲಿನ ಸ್ಥಿತಿಯನ್ನು ತೋರಿಸ್ತತೆ. ಕಾಂಗ್ರೆಸ್ಸಿನ ಪಾರ್ಟಿಯ ಸ್ಥಿತಿಯನ್ನು ಬಟಾ ಬಯಲು ಮಾಡಿದೆ. ಅವರ ಯೋಗ್ಯತೆ ಏನು, ಕಾಂಗ್ರೆಸ್ ಯೋಗ್ಯತೆ ಅಂತ ಬಟಾ ಬಯಲು ಆಗಿದೆ. Laxman Savadi ಹೊಸದಾಗಿ ಕಾಂಗ್ರೆಸ್ ಸೇರಿದ್ದಾರೆ. ಅದಕ್ಕೋಸ್ಕರ ಅವ್ರ ಕಾಂಗ್ರೆಸ್ನ ಸಿಸ್ಟಮ್ ಏನು ಅಂತ ಗೊತ್ತಿಲ್ಲ. ಅಲ್ಲಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಜೈ ಅನ್ನೋದು ಬಿಟ್ಟರೆ ಬೇರೆಯವ್ರಿಗೆ ಜೈ ಅನ್ನೋದು ಬರಲ್ಲ. BJP ಸಂಸ್ಕೃತಿಯಲ್ಲಿ Bharath Mata ki Jai ಅನ್ನೋದು ಸ್ಲೋಗನ್ನು. ಅದನ್ನು ಲಕ್ಷ್ಮಣ್ ಸವದಿಗೂ ಚೆಂದಾಗಿ ಕಲಿಸಿದ್ರಿ BJPಯಲ್ಲಿದ್ದಾಗ Bharath Mata ki Jai ಅಂತ. ಅಲ್ಲೋಗಿ Bharath Mata ki Jai ಅಂದರೆ ಕಾಂಗ್ರೆಸ್ ಅವರು ಏನಾದರೂ ತಪ್ಪು ತಿಳ್ಕೊತಾರೆ. Bharath Mata ki Jai ಅಂದರೆ ಏನಾನ ಅಪರಾಧ ಅಂತ ತಿಳ್ಕೊತಾರೆ ಕಾಂಗ್ರೆಸ್ ಅವರು. ಯಾಕಂದರೆ ಅವ್ರ ಮೀಟಿಂಗಲ್ಲಿ ಯಾರೂ ಅನ್ನಲ್ಲ. ಅದಕ್ಕೋಸ್ಕರ ಅವರು ಕೇಳಿದ್ದಾರೆ. ಮತ್ತು ಅದರಿಂದ ಗೊತ್ತಾಗ್ತೈತೆ ಕಾಂಗ್ರೆಸ್ ಸಂಸ್ಕೃತಿ ಏನು. ಅದೊಂದು ಕುಟುಂಬದ ಪಾರ್ಟಿ. ಅವ್ರ ಕುಟುಂಬ ಜೈ ಅನ್ನೋದು ಬಿಟ್ಟರೆ ಭಾರತಕ್ಕೆ ಎಂದು ಜೈ ಅನ್ನೋದು ಅವ್ರಿಗೆ ಅಭ್ಯಾಸನೇ ಇಲ್ಲ. ಮತ್ತು ಭಾರತ ಒಟ್ಟಾಗಿರೋದು ಅವ್ರಿಗೇನು ಕಾಂಗ್ರೆಸ್ಗೆ ಅನಿಸಲ್ಲ. ಯಾಕಂದರೆ ಭಾರತ ಒಡಿಬೇಕು ಅನ್ನೋ ಮನಸ್ಥಿತಿ ಕಾಂಗ್ರೆಸ್. ಈಗಾಗಲೇ DK Suresh ಅವರು ಹೇಳಿದ್ದಾರೆ, ಭಾಗ ಮಾಡಬೇಕು ದೇಶನ ಅಂತೇಳಿ. ಅಂಥ ಪಾರ್ಟಿಯಿಂದ Bharath Mata ki Jai ಅಂತ ಕೇಳೋಕ್ಕೆ ಪರ್ಮಿಷನ್ನು ಕೇಳಿರೋವಂಥದ್ದು ಲಕ್ಷ್ಮಣ್ ಸವದಿಯವರು ಅಲ್ಲಿನ ಸ್ಥಿತಿಯನ್ನು ತೋರಿಸ್ತತೆ. ಕಾಂಗ್ರೆಸ್ಸಿನ ಪಾರ್ಟಿಯ ಸ್ಥಿತಿಯನ್ನು ಬಟಾ ಬಯಲು ಮಾಡಿದೆ. ಅವರ ಯೋಗ್ಯತೆ ಏನು, ಕಾಂಗ್ರೆಸ್ ಯೋಗ್ಯತೆ ಅಂತ ಬಟಾ ಬಯಲು ಆಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.